ಮತಾಂತರವನ್ನು ನಾವು ವಿರೋಧಿಸುವಂಥದ್ದು. ಅದರಲ್ಲಿ ಎರಡು ಆಯಾಮ ಇದೆ. ನಮ್ಮಿಂದ ಯಾರೂ ಕೂಡ ಹೋಗಬಾರದು ಅನ್ನುವಂಥದ್ದು. ವಿವೇಕಾನಂದರು ಇದ್ರ ಬಗ್ಗೆ ಹೇಳ್ತಾರೆ. ಒಬ್ಬ ಹಿಂದೂ ಬೇರೆ ಮತಕ್ಕೆ ಕನ್ವರ್ಟ್ ಆದ ಅಂತಂದ್ರೆ he is not only a Hindu less but an enemy more ಅಂತ ವಿವೇಕಾನಂದರು ಹೇಳ್ತಾರೆ. ಮತಾಂತರವನ್ನು ನಾವು ಇವತ್ತು ಕಾಪಾಡಬೇಕಾಗಿದೆ, ವಿರೋಧಿಸಬೇಕಾಗಿದೆ. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳುಗಳನ್ನು ಟಾರ್ಗೆಟ್ ಮಾಡಿ ಈ ಲವ್ ಜಿಹಾದ್ನಂಥ ಮತಾಂತರದ ಷಡ್ಯಂತ್ರಗಳಾಗ್ತಾ ಇರುವಂಥದ್ದು ನಾವು ನೋಡಿದ್ದೀವಿ. ಮನೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಆ ಜಾಗೃತಿ ತೋರಿಸ್ಬೇಕಾಗಿದೆ, ಅವ್ರಿಗೆ ಏನು ಸಮಾಜದಲ್ಲಿ ನಡೀತಾ ಇದೆ ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಮತಾಂತರವನ್ನು ನಾವು ವಿರೋಧಿಸಬೇಕಾಗಿದೆ. ಕಾರಣ ಯಾಕೆ ಅಂತಂದ್ರೆ, ನಾವು ಜನರನ್ನು ಕಳ್ಕೊಂಡ್ರೆ ದೇವರು ದೇವಸ್ಥಾನ ಏನೂ ಉಳಿಯೋದೇ ಇಲ್ಲ. 20 ಸತಿ ಸೋಮನಾಥ ಕೆಡದ ಮೇಲೂ ಕೂಡ 21ನೇ ಬಾರಿ ಸೋಮನಾಥವನ್ನ ನಾವು ಕಟ್ತೀವಿ ಅಂತಂದ್ರೆ, ಸೋಮನಾಥ ಕಟ್ಟಿ 2026ಕ್ಕೆ 1000 ವರ್ಷ ಆಗತ್ತೆ. 1000 ವರ್ಷ ಆದಮೇಲೂ ಕೂಡ ಈ ದೇಶದ ಒಬ್ಬ ಹಿಂದೂ ಪ್ರಧಾನಿ ಹೆಮ್ಮೆಯಿಂದ ಅಲ್ಲಿಗೆ ಹೋಗಿ 1000 ವರ್ಷದ ಆಚರಣೆಯನ್ನು ಮಾಡ್ತಾರೆ ಅಂತಂದ್ರೆ ಹಿಂದೂಗಳು ಉಳಿದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ. ದೇವಸ್ಥಾನ ಉಳಿಯುವಂಥದ್ದು ಭಕ್ತನಿಂದಾಗಿ, ಧರ್ಮ ಉಳಿಯುವಂಥದ್ದು ಅನುಯಾಯಿಯಿಂದಾಗಿ. ಸೋಮನಾಥ ದೇವಸ್ಥಾನ ಪ್ರತಿ ಬಾರಿ ಬಿದ್ದಾಗ್ಲೂ ಕೂಡ ಅದನ್ನ ಮತ್ತೆ ಕಟ್ಟಿದ್ದು ಭಕ್ತ. ಹಿಂದೂಗಳನ್ನ ಸಂಖ್ಯೆಯಲ್ಲಿ ನಾವು ಉಳಿಸ್ಕೊಳ್ಬೇಕಾಗಿದೆ, ಮತಾಂತರವನ್ನು ವಿರೋಧ ಮಾಡಬೇಕಾಗಿದೆ. ಜೊತೆಗೆ ಯಾರ್ಯಾರು ವಾಪಸ್ಸು ಮಾತೃಧರ್ಮಕ್ಕೆ ಬರೋದಕ್ಕೆ ಬರ್ತಾರೋ ಅವರನ್ನು ಕೂಡ ಎರಡೂ ಕೈಯನ್ನು ಆಲಂಗನೆ ಮಾಡಿ ಅವರನ್ನು ಮತ್ತೆ ಮಾತೃಧರ್ಮಕ್ಕೆ ಕರ್ಕೊಂಡು ಬರಬೇಕಾಗಿರುವಂತಹ ಕೆಲಸವೂ ಕೂಡ ಆಗಬೇಕಾಗಿದೆ. ಹಿಂದೂ ಸಮಾಜವಾಗಿ ಸಾಮಾಜಿಕವಾಗಿ ನಾವು ಮಾಡಬೇಕಾಗಿರುವಂತಹ ಈ ಕೆಲಸಗಳಿದೆ. ಅದರ ಜೊತೆ ಜೊತೆಗೆ ಕಡೆಯದಾಗಿ ಬೇರೆ ಮತಗಳಲ್ಲಿ there are self contained political system. Hindu ಧರ್ಮದಲ್ಲಿ ರಾಜಕೀಯ ಮತ್ತು ಧಾರ್ಮಿಕ ಆಧ್ಯಾತ್ಮಿಕತೆ ಎರಡೂ ಬೇರೆ ಬೇರೆ ಇದೆ. ಬೇರೆ ಮತಗಳಲ್ಲಿ ಧಾರ್ಮಿಕತೆ ಅಥವಾ ಅದರಲ್ಲಿ ಏನು ರಿಲಿಜಿಯಾಸಿಟಿ ಅಂಡ್ ಥಿಯಾಕ್ರಸಿ ಎರಡೂ ಕೂಡ ಒಟ್ಟಿಗೆ ಇದೆ. ನಮ್ಮಲ್ಲದಿಲ್ಲ. ಆದ್ರಿಂದ ಹಿಂದುತ್ವದ ಒಗ್ಗಟ್ಟು ನಮಗೆ ಬೇಕಾಗತ್ತೆ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ Brigade news Kannada.